ಅನುಭಾವದ ಅರ್ಥ. ಅನುಭಾವವೆಂದರೆ ಬ್ರಹ್ಮಜ್ಞಾನ, ಸತ್ಯದ ಕೊನೆಯ ಸ್ವರೂಪವನ್ನು ಪ್ರತ್ಯಕ್ಷವಾಗಿ ಕಂಡು ಅನುಭವಿಸುವುದು. ಬೌದ್ಧಿಕವಾಗಿ ತರ್ಕಸಮ್ಮತವಾಗಿ ಚರ್ಚಿಸಿ ಶಾಸ್ತ್ರೀಯ ರೀತಿಯಲ್ಲಿ ಸಿದ್ಧಾಂತವನ್ನು ಮಾತ್ರ ಸ್ಥಾಪಿಸುವ ಮಾರ್ಗವಲ್ಲ. ಇವುಗಳನ್ನು ಅವಲಂಬಿಸಿದ್ದರೂ ಇವುಗಳನ್ನು ಮೀರಿದ ಶಕ್ತಿಯಿಂದ ಆ ಸತ್ಯದ ಪ್ರತ್ಯಕ್ಷ ಸ್ವರೂಪವನ್ನು ಅರಿತು ತಾನೇ ಚೇತನಾಗಿ ಪರಿಣಮಿಸುವುದು. ಅನುಭಾವಿಗಳ ಚಿಂತನೆಗಳು ಕಾಲಾತೀತ ಮತ್ತು ದೇಶಾತೀತ, ಅಂದರೆ ನಿತ್ಯ ನಿರಂತರ ಸತ್ಯಗಳು. ಎಲ್ಲವನ್ನೂ ಇಲ್ಲದಾಗಿಸಿ ಎಲ್ಲದರಲ್ಲೂ ಇಲ್ಲವಾಗುವ ಸ್ಥಿತಿಯೇ ಅನುಭಾವದ ಸ್ಥಿತಿ. ಉದಾಹರಣೆಗೆ ಅನುಭಾವಿಗಳು ಶಿಶುನಾಳ ಶರೀಫರು, ಸರ್ಪಭೂಷಣ ಶಿವಯೋಗಿಗಳು, ಮುಪ್ಪಿನ ಷಡಕ್ಷರಿಗಳು, ಚಿದಾನಂದವಧೂತರು, ಕಡಕೋಳ ಮಡಿವಾಳೇಶ್ವರರು, ಮೈಲಾರ ಬಸವಲಿಂಗ ಶರಣರು ಇತ್ಯಾದಿ.